ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆರಾಧ್ಯ ಸದ್ಗುರು ವೇದಮೂರ್ತಿ ಸಕಸ್ತರ ಶಿವಯೋಗಿ ಜ್ಞಾನನಿಧಿ ಪ್ರಾತಸ್ಮರಣೀಯ ಶಿವೈಕ್ಯ ಶ್ರೀಮಜ್ಜಗದ್ಗುರು ಶ್ರೀ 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 ಶಂಕರ ಶಿವಾಚಾರ್ಯ ಪಂಗಳ ಮಹಾಮೂರ್ತಿಯನ್ನು ಹೃದಯ ಮಂದಿರದಲ್ಲಿ ಸ್ಥಾಪಿಸಿಕೊಂಡು ಧ್ಯಾನಿಸುತ್ತಾ ಧ್ಯಾನಿಸುತ್ತಾ ಸ್ಥಾನದ ಅಧಿಪತಿಯಾಗಿರ್ತಕ್ಕಂಥ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಸಿದ್ಧಾರೂಢಪ್ಪಂಗಳ ಶ್ರೀಚರಣಕ್ಕೂ ಕೂಡ ದೀರ್ಘದಂಡ ನತಮಸ್ತಕನಾಗಿ, ಅದೇ ರೀತಿಯಾಗಿ ಅಭಿನವ ಸಿದ್ಧಾರೂಢರೆಂದೇ ಪ್ರಖ್ಯಾತಿಯಾಗಿರ್ತಕ್ಕಂಥ ಯಾವ ಶಂಭುಲಿಂಗ ಅಪ್ಪಾಜಿಯವರ ಶ್ರೀಚರಣಕ್ಕೂ ಕೂಡ ದೀರ್ಘದಂಡ ನತಮಸ್ತಕನಾಗಿ ಇಲ್ಲಿಯವರೆಗೆ ನಮ್ಮನ್ನು ನಿಮ್ಮನ್ನು ಕುರಿತು ಉಪದೇಶವನ್ನು ಮಾಡಿರ್ತಕ್ಕಂಥ ಎಲ್ಲ ಪೂಜ್ಯರ ಶ್ರೀಚರಣಕ್ಕೂ ಇನ್ನು ಮಾಡುವಂಥ ಪೂಜ್ಯರಿಗೂ ಕೂಡ ಅನಂತ ಅವರ ಪಾದಕ್ಕೂ ಕೂಡ ನಮಸ್ಕರಿಸಿ ಈ ಕಾರ್ಯಕ್ಕೆ ಚಾಲನೆ ಶಕ್ತಿ ತುಂಬತಕ್ಕಂಥ ಸತಿಪತಿಗಳ ಭಕ್ತಿ ಹಿತವಾಗಿ ಪುದು ಶಿವಂಗೆ ಅನ್ನುವಂಥ ಮಾತಿಗನುಗುಣವಾಗಿ ಕಾಶವ ತಾಯಿ ಹಾಗೂ ಪುರಾಣಿಕ ಬಸವರಾಜಪ್ಪಂಗಳ ಶ್ರೀಚರಣಕ್ಕೂ ಕೂಡ ಅನಂತ ಪ್ರಣಾಮವನ್ನು ಸಲ್ಲಿಸಿ, ಯಾವ ವೇದ ಸತಿಯನ್ನರಿತು ಭಗವಂತನನ್ನೇ ಕಾಣಬೇಕೆನ್ನುವ ಅಪೇಕ್ಷೆಯನ್ನಿಟ್ಟು ಬಂದಿರತಕ್ಕಂಥ ಎಲ್ಲ ಶರಣ ಶರಣಿಯರಿಗೂ ವಂದಿಸಿ, ಭಜನಾ ಕಾರ್ಯಕ್ರಮದವರಿಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕ ಎಲ್ಲ ಬಂಧುಗಳಿಗೂ ಅನಂತ ಪ್ರಣಾಮವನ್ನು ಸಲ್ಲಿಸಿ ವಿಷಯದಲ್ಲಿ ಪ್ರವೇಶ ಆಗೋಣ. ಇಲ್ಲಿಯವರೆಗೆ ಬಹಳ ಸುಂದರವಾಗಿ ಮಾಡ್ಯಾರ ಉಪದೇಶ. ಒಂದು ಮಾತಿನಲ್ಲಿ ಹೇಳಬೇಕಂದ್ರೆ ಡಾಂಬರಾಟ ನೆನಪು ಮಾಡಿದೆ. ಆ ಡಾಂಬರಾಟದೊಳಗೆ ಕೈಯೊಳಗೆ ಒಂದು ಕೋಲು ಹಿಡ್ಕೊಂಡು ಹಗ್ಗ ಕಟ್ಟಿ ಹಗ್ಗದ ಮೇಲೆ ನಡೀತಿರ್ತಾರಲ್ಲ, ನೋಡ್ಯಾರ ನೀವು. ಈಗಿನವ್ರು ಯಾರು ನೋಡಿಲ್ಲ, ಹಿಂದಿನವ್ರು ಹಳೆ ಮಂದಿ ನೋಡಿವು. ಗುರು ಶಿಷ್ಯನ ಸಂಬಂಧ ಹೆಂಗೈತಿಪ್ಪ ಅಂತ ಕೇಳಿದ್ರೆ ಅಷ್ಟು ಕಠಿಣ ಐತಿ. ಕೈಯಾಗಿನ ಕೋಲ ಹಿಡ್ಕೊಂಡು ದೃಷ್ಟಿ ಇಟ್ಟು ಎತ್ತಾಗರೆ ದೃಷ್ಟಿ ಹೋದ್ರೆ ಫೇಲ್ ಆತಲ್ಲಿ, ಅಷ್ಟು ಕಠಿಣ ಐತ್ರಿ. ಮತ್ತು ಗುರುವಿನ ಮಾಡ್ಕೊಳ್ಳೋದು ಅಷ್ಟು ಎಲ್ಲರೂ ಹಗರತ್ತ ತಿಳ್ಕೊಂಡ್ರಿ, ಮತ್ತು ಸಾಮಾನ್ಯದಾಗದಿಲ್ಲ. ಗುರುವಿನ ಮುಟ್ಟಿ ಗುರು ಆಗ್ಬೇಕಾಕೈತಿ. ಅಲ್ಲಿ ಕೆಂಪು ಅರಿವಿ ಹಾಕಬೇಕತ್ತೂ ಇಲ್ಲ, ಬಿಳಿ ಅರಿವಿ ಹಾಕಬೇಕತ್ತೂ ಇಲ್ಲ, ಅರಿವಿ ಹಾಕಬೇಕತ್ತೂ ಇಲ್ಲ.
ಒಳಗೆ ಏನು ಇರಬೇಕು ಅಂತ ಕೇಳಿದ್ರೆ ಮೊದಲ ತಿಳಿದು ಮಾಡ್ಕೋಬೇಕು. ಎಲ್ಲರಂಥವನಲ್ಲ ನನ್ನ ಗಂಡ ಅಂತ ಶರೀಫರು ಒಂದೇ ಮಾತಿನಾಗ ಹೇಳಿಬಿಟ್ಟಾರ. ಎಲ್ಲರಂಥವನಲ್ಲ ಎನ್ನ ಗಂಡ, ಬಲ್ಲದನ ಪುಂಡ, ಎಲ್ಲಿ ಹೋಗೋದು ಹಂಗ ಮಾಡಿಟ್ಟ, ಕಾಲು ಮುರಿದು ಬಿಟ್ಟ ಅಂತಾರ. ಸುಮ್ಮನೆ ಅಂದಿಲ್ಲ. ಅದಕ್ಕೆ ಯಥಾರ್ಥವಾಗಿರ್ತಕ್ಕಂಥ ಸ್ವರೂಪವನ್ನು ತಿಳ್ಕೊಂಡ ಅಲ್ಲಿ ಹೋಗ್ಬೇಕು. ಅದಕ್ಕೆ ಬಸವಣ್ಣವ್ರು ಅಂದಾರ ಅವರು, ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನೀಡುವ ನಿಜ ಗುಣವುಳ್ಳರ ಕೂಡಿಕೊಂಡಿಪ್ಪ ನಮ್ಮ ಕೂಡಲ ಸಂಗಮ ದೇವ. ಕಲ್ಲ ನಾಗರ ಕಂಡರೆ ಹಾಲ ನೆರೆ ಎಂಬರ, ದಿಟದ ನಾಗರ ಕಂಡರೆ ಕೊಲ್ಲೆಂಬರಯ್ಯ, ಉಣ್ಣುವ ಜಂಗಮಕ್ಕೆ ಬಂದರೆ ನಡೆ ನಡೆ ಎಂಬರಯ್ಯ, ಉಣಲಾರದ ಲಿಂಗಕ್ಕೆ ಬೋನವ ಹಿಡಿ ಎಂಬರಯ್ಯ. ಉಣಲಾರದ ಲಿಂಗಕ್ಕೆ ಎಷ್ಟು ನೀವಂದು ಹಿಡಿದ್ರೆ ಏನಾಗೋದೈತಿ? ಉಣ್ತಾನವ? ಉಣ್ಣಂಗಿಲ್ಲ. ಅವ ಕೊಟ್ಟ ಬಿಟ್ಟಾನೆ ಎಲ್ಲ ನಮಗೆ, ನೀವ ಉಣ್ರಿ. ಆದ್ರೆ ಇಲ್ಲೇ ನಾವು ಏನು ಮಾಡಕತ್ತೀವಿ ಅಂತಂದ್ರೆ ಮಾಡೋರ್ನ ಕಂಡು ಮಾಡಾಕತ್ತೀವಿ ನಾವು. ಅಲ್ಲಿ ಫೇಲ್ ಐತಿ. ಗುರು ಎಂಥವ ಬೇಕು, ಅವ ಹೆಂಗಿರ್ಬೇಕು? ಸಂಸಾರಿನೇ ಇರಲಿ, ಸನ್ಯಾಸಿನೇ ಇರಲಿ, ನಿರಾಭಾರಿ ಸದ್ಗುರು ಇರಬೇಕು. ನಿಜಗುಣರು ಅಂತಹ ಗುರುವಿನನ್ನ ಮಾಡ್ಕೊಂಡ್ರವ್ರು. ಮತ್ತು ಇಲ್ಲಿಯವರೆಗೆ ಏನು ಇಲ್ಲಿ ಏನು ಹೇಳ್ತಾರೆ, ಇವರು ಹೇಳ್ತಾರೆ, ಭಾರಿ ಹೇಳ್ತಾರೆ. ಮತ್ತು ನಿಮ್ಗೆ ಹೇಳ್ಬೇಕಂದ್ರೆ ಎರಡೂ ದೇವ್ರುಗಳು ನಮ್ಮ ಅವ್ವ ಹೇಳ್ತಾಳೆ, ಎಂಥ ಬೆಸ್ಟ್ ಹೇಳ್ತಾಳೆ. ಆದರೆ ಇಲ್ಲಿ ನಿಜವಾಗಿಯೂ ಹೇಳಬೇಕಪ್ಪ ಅಂತಂದ್ರೆ ಆ ನಿರಾಭಾರಿತ್ವದ ಸ್ಥಿತಿಯನ್ನು ನಾವು ಕೂಡಬೇಕಾಗಿತ್ತು ಅಂದ್ರೆ ಮೊದಲು ನಾವು ನಿರಾಭಾರಿ ಆಗಬೇಕು. ಮಂದಿನ ನೋಡಿ ಗುರುವಿನ ಹತ್ತಿರ ಹೋಗಬಾರ್ದು, ಇದನ್ನು ಮೊದಲು ತಿಳ್ಕೊರಿ. ಈಗ ದೇವರ ಹೇಳವನು ಒಬ್ಬ ಗುರುನ, ಅವನಂತೇಳಿ ಹೊಕ್ಕಿವು, ಅವ ಉದ್ಧಾರ ಮಾಡ್ತಾನ, ಅವ ನಮ್ಮನ್ನು ಎಲ್ಲಿ ಕಳಿಸ್ಬೇಕು ಅಲ್ಲಿ ಕಳಿಸ್ತಾನ ಇಲ್ಲ, ಅವನು ಒಂದು ಆಸೆ ಕೂತಿರ್ತಾನ. ಹಂಗೆ ಇವೆಲ್ಲ ಏನಾಗ್ಯಾವಪ್ಪ ಅಂತಂದ್ರೆ ಹಿಂದಿನವೆಲ್ಲ ಆಸೆ ಲಾಸ್ಟ್ ಆರನೇ ಗುರು ಯಾವ ಅದಾನ ಅಂತ ಕೇಳಿದ್ರೆ ನಿರಾಭಾರಿ ಸದ್ಗುರು ಇರಲೆನ್ನ ಮಾನಸದಲ್ಲಿ ಅಂತ ನಿಜಗುಣರು ಬರೀತಾರೆ. ಅಂಥ ಗುರುವಿನನ್ನು ನಾವು ಒಡನಾಟ ಮಾಡಿದ್ರೆ ನಮ್ಮ ಜನ್ಮ ಸಾರ್ಥಕ. ಅದಕ್ಕೆ ಮೊದಲು ಅರಿಬೇಕು, ಅವನು ತಿಳಿಬೇಕು, ನಾವು ಹೆಂಗದು ತಿಳ್ಕೋಬೇಕು, ಆಮೇಲೆ ಒಳಗೆ ಹೋಗ್ಬೇಕು. ಅಭಿಮಾನಿಗತಿ ಆಗ್ಬಾರ್ದು ನಮ್ಮ ಬಾಳಿ. ಕೃಷ್ಣನ ಬಾಯಲ್ಲಿ ಅರ್ಧ ಕೇಳಿದ ಚಕ್ರವ್ಯೂಹದಾಗ ಹೋಗೋದು ಕತಿ ನನಗೆ ಗೊತ್ತೈತಂದ ಒಳಗೆ ಹೋದ, ಏನಾತ್ರಿ? ಮೋಸದಿಂದ ಕೊಂದ್ರ. ಅದಕ್ಕೆ ಪೂರ್ತಿ ಮೊದಲು ಕೇಳಬೇಕು, ತಿಳ್ಕೋಬೇಕು, ಅದನ್ನು ಕೂಡಬೇಕು, ಅವಾಗ ಗುರುವಿನ ಹತ್ತಿರ ಹೋಗ್ಬೇಕು. ಅಂದ್ರೆ ಅದ್ರ ಮರ್ಮ ಗೊತ್ತಾಕತ್ತಿರ್ಲಿಕ್ಕೆ ಗೊತ್ತಾಗಂಗಿಲ್ಲ. ಇದೇ ಈಗ ಅಂದ್ರಲ್ಲ, ಗುರುವಿನ ಮೇಲೆ ಸಂಶಯ ಪಟ್ರೆ ಮತ್ತೆ ನರಕ ಪ್ರಾಪ್ತಿ ಐತಿ. ನೀವು ಉಪದೇಶ ತಗೊಂಡು ನಾ ಇಂಥವಂತೇಳಿ ತಗೊಂಡಿಲ್ಲ ಅಂತ ಹೊತ್ತು ಹೋಯ್ತಾರೆ. ಪತಿವ್ರತ ಸ್ತ್ರೀಯರು ಅನ್ಬೇಕಾದ್ರೆ ಒಂದು ಏನೈತಿಪ್ಪ ಅಲ್ಲಿ, ಪತಿವ್ರತೆ ನಾವು ನಿಜವಾದ ಗುರುವಿನ ಮಕ್ಕಳಾಗಬೇಕಾದ್ರೂ ಪತಿವ್ರತೆ ಐತೆ. ಇಲ್ಲಿ ಗಂಡನಿಂದ ಕೂಡಿರ್ತಕ್ಕಂಥ ಹೆಂಡತಿಯು ಕೂಡ ಪತಿವ್ರತೆ ಆಗಬೇಕಾದ್ರೆ ಒಂದು ಸ್ವಲ್ಪ ಸಂಶಯ ಪಟ್ರೆ ಪತಿವ್ರತೆ ಫೇಲ್ ಆಗ್ತದೆ. ಸಿದ್ಧಲಿಂಗೇಶ್ವರ ಚರಿತ್ರೆಯಲ್ಲಿ ಬರ್ತಕ್ಕಂಥದ್ದೊಂದು ವಿಷಯ, ಅದೊಂದು ವಿಷಯ ಹೇಳಿ ಬಗೆಹರಿಸ್ತೇನೆ. ನಾನು ವಿಷಯ ಯಾವಾಗಲೂ ಇಟ್ಟು ವಿಷಯ ಹೇಳಿದವಲ್ಲ, ಎರಡು ಮಾತನ್ನ ಮುಗಿಸ್ತಿರ್ತಾನು, ನೆನಪಾಗೈತಿ, ಅದೊಂದು ವಿಷಯ ಹೇಳ್ತೇನೆ. ಅಲ್ಲೇ ಊರಾಗ ಮಳೆ ಇರಂಗಿಲ್ಲ, ಅದು ದವಸ ಧಾನ್ಯದ ಬಾಗಿಲು ತೆಗಿತಿರಂಗಿಲ್ಲ. ಅಂಥ ಪರಿಸ್ಥಿತಿ ಒಳಗೆ ರಾಜ ಕಂಗಾಲಾಗಿರ್ತಾನೆ. ಒಳಗೆ ದವಸ ಧಾನ್ಯ ಐತಿ, ಜನರಿಗೆ ಕೊಡ್ಬೇಕಂದ್ರೆ ಬಾಗಿಲು ಕುಲ ಆಗವಲ್ತು, ಇನ್ನೇನು ಗತಿ ಮಾಡ್ಬೇಕಂತೇಳಿ ರಾಜ ಚಿಂತೆ ಮಾಡ್ತಿರ್ತಾನೆ. ಆವಾಗ ಚಿಂತೆ ಮಾಡ್ಕೋತ ಬರೋದು ಮುಂದೆ ಸಿದ್ಧಲಿಂಗ ದೇವರು ಬರ್ತಾರೆ. ಇದರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾನೆ, ಇಷ್ಟಾರ್ಥ ಸಿದ್ಧಿ ಅಂತ ಅವ್ರು ಆಶೀರ್ವಾದ ಮಾಡ್ತಾರೆ. ಏನು ಬೇಕಾಗೈತಪ್ಪ ರಾಜ ನಿನಗಂತ ಕೇಳಿದಾಗ, ನೋಡ್ರಿ ಊರಾಗ ಮಳೆ ಇಲ್ಲ, ದವಸ ಧಾನ್ಯ ಉಗ್ರಾಣದೊಳಗೆ ಸಾಕಷ್ಟೈತಿ, ಕೊಡಬೇಕಂದ್ರೆ ಬಾಗಿಲು ತೆಗಿವಲ್ತು, ಅದನ್ನು ಯಾವ ರೀತಿ ಕುಲ್ಲ ಮಾಡ್ಬೇಕು ಅನ್ನೋದು ನಮಗೆ ತಿಳಿಯವಲ್ತು, ಏನು ತೊಗೊಂಡು ಹೊಡೆದ್ರು ಅದು ಬಾಗಿಲು ಕುಲ್ಲ ಆಗಕ್ಕೆ ತಯಾರಿಲ್ಲ, ಮುಂದೆ ಏನು ಮಾಡಬೇಕು ಅಂತ ಹೇಳಿ. ಆವಾಗ ಪತಿವ್ರತ ಸ್ತ್ರೀ ಆ ಯಾವಪ್ಪ ಅಂತಂದ್ರೆ ತೂತು ಬಿದ್ದು ಬಾಂಡೆ ಒಳಗೆ ನೀರು ಹಿಡಿದು ಹೋಗಿ ಅದಕ್ಕೆ ಗೊಜ್ಜಿದ್ರೆ ಆ ಬಾಗಿಲು ತೆಗಿಬೇಕಪ್ಪ, ಆವಾಗ ಆ ಬಾಗಿಲು ಕುಲ್ಲ ಆಕೈತೆ ಅಂತ ಹೇಳಿದ್ರು. ಹೇಳಿದಾಗ ನೋಡ್ರಿ, ತೂತಿನ ಬಾಂಡೆ ಒಳಗೆ ನೀರು ನಿಂದಿರ್ಬೇಕ್ರಿ, ಇದನ್ನ ತಿಳ್ಕೊರಿ. ಹೆಂಗಿರ್ಬೇಕು ಮನುಷ್ಯ, ಭಾಳ ದೂರ ಬೇಡ, ಇಷ್ಟೇ ತಿಳ್ಕೊರಿ. ಆವಾಗ ಇಷ್ಟು ಹೇಳಿದ ಕೂಡ ನಾನು ಯಾಕೆ ಹೊಲ್ದಂದ ಊರಾಗ ಡಂಗ್ರ ಸಾರಿಸಿದ, ಅತ್ತಿ ಕೆಟ್ಟ ಕಿಡಿಗೇಡಿ, ಗಂಡ ಅರ್ಬುಚ್ಚ, ಅಂಥವ್ರ ಮನೆಗೆ ಈಕಿ ಹೆಣ್ಮಗಳು ಸೊಸಿ, ಪತಿವ್ರತೆ ಹೆಣ್ಮಗಳು. ಅಂತಹ ಕಾಡು ಪ್ರಸಂಗದೊಳಗೆ ಸಹಿತ ಅತ್ತಿನ ದೇವರತ್ತ ತಿಳ್ಕೊಂಡ್ರು, ಗಂಡನ ದೇವರತ್ತ ತಿಳ್ಕೊಂಡಿದ್ರು. ಗಂಡನ ಮೇಲೆ ಸಂಶಯ ಪಟ್ಟಿದ್ದಿಲ್ಲ, ಅತ್ತಿ ಮೇಲೂ ಸಂಶಯ ಪಟ್ಟಿದ್ದಿಲ್ಲ. ಅವಾಗ ಏನಾಕೈತಪ್ಪ ಅಂತ ಕೇಳಿದ್ರೆ, ಡಂಗರ ಸಾರಿಸಿದ ಕೂಡಲೇ ಆಕೆ ನಿನ್ನ ಪತಿವ್ರತ ನೋಡೋಣ ಬರ್ತೇಳಿ ಅತ್ತಿ ಕರ್ಕೊಂಡು ಹೋಗ್ತಾಳೆ ಸೊಸಿನ. ಅಲ್ಲಿ ಗುರುಗಳಿಗೆ ನಮಸ್ಕಾರ ಮಾಡಿ ಅದನ್ನು ಬಾವಿ ಒಳಗೆ ಆ ಬುಟ್ಟಿ ಬಿಟ್ಟು ಅದ್ರೊಳಗೆ ನೀರ ಮೊದಲ ರಾಜನ ಹೆಂಡತಿ ನೋಡ್ತಾಳೆ. ನಿಮ್ಗೆ ಹೇಳ್ಬೇಕಂದ್ರೆ ರಾಜನ ಹೆಂಡತಿ ಹಾಕಿ ನೀರು ಜಗ್ತಾಳು, ಬರೋದಿಲ್ಲ ಅದ್ರೊಳಗೆ ನೀರು. ಅವಾಗ ಅಲ್ಲಿ ಗುರುಗಳು ಒಂದು ಮಾತು ಹೇಳ್ತಾರೆ, ರಾಜನ ಮುಂದೆ ಕರೆದು, ನಿನ್ನ ಹೆಂಡತಿಗೆ ನೀರು ಸಿಗಲಿಲ್ಲ ಅಂತೇಳಿ ಹೆಂಡತಿ ಮೇಲೆ ಸಂಶಯ ಮಾಡಬೇಡ, ಒಂದು ವಿಷಯದಾಗ ಫೇಲ್ ಆಗ್ಯಾಳ, ಅದಕ್ಕೆ ಹಂಗಾಗೈತದು. ಆಕೆಲ್ಲ ನಡೆ ನುಡಿ ಒಳಗೆ ಏನು ದೋಷ ಇಲ್ಲ ಅಂತ ಹೇಳ್ತಾನೆ ಒಬ್ಬರು. ಮತ್ತು ಹೆಂಡತಿ ಒಳಗೆ ಅವರವರ ಇಬ್ಬರೊಳಗೆ ಒಳಗೆ ಡೆಂಗಿ ಹತ್ತಬಾರ್ದು. ಅದಕ್ಕೆ ಅವ ಏನು ಹೇಳ್ತಾನೋ, ಸ್ವಲ್ಪ ನೀವೊಂದು ಯುದ್ಧಕ್ಕೆ ಹೋದಾಗ ಸ್ವಲ್ಪ ಸೋತ ಬಂದದ್ದಕ್ಕೆ ಎಂಥ ರಾಜ ಇವ ಅಂತೇಳಿ ಒಂದು ಸ್ವಲ್ಪ ಅದು ಮುಳ್ಳು ಬಂದದ್ದಕ್ಕೆ ಅದಲ್ಲಿ ಕೆಲಸ ಕೊಟ್ಟೇನೆ, ನೀ ಏನಾರು ತಿಳ್ಕೊಂಡು ಹೆಂಡತಿ ಮೇಲೆ ಅಂತ ಹೇಳ್ತಾನೆ.
ಸಿದ್ಧಲಿಂಗ ದೇವರು ಹೇಳ್ತಾರೆ. ಆವಾಗ ಈಕೆ ಹೆಣ್ಮಗಳು ಏನು ಮಾಡ್ತಾಳು, ಬರ್ತಾಳ, ಬಂದು ಈಕೆ ಗುರುವಿಗೆ ನಮಸ್ಕಾರ ಮಾಡಿ ಈ ತೂತಿದ್ದ ಬಾಂಡೆ ಒಳಗೆ ನೀರು ಹಿಡ್ದ ಅದನ್ನು ಹೋಗಿ ಬಾಗಿಲು ಕೊಸ್ತಾಳೆ. ಇದು ಹೇಳೋ ತಾತ್ಪರ್ಯ ಏನಪ್ಪ ಅಂತಂದ್ರೆ, ಇಷ್ಟು ಸೂಕ್ಷ್ಮ ಐತಲ್ಲ, ಭಾಳ ಸೂಕ್ಷ್ಮ ಐತಿ. ಗುರು ಶಿಷ್ಯರಾದ ಲಕ್ಷಣ ಅಂದ್ರೆ ಅದನ್ನು ಬಾಯಲ್ಲಿ ವರ್ಣನೆ ಮಾಡಕ್ಕೆ ಬರಂಗಿಲ್ಲ, ಅಂಥ ಸ್ಥಿತಿ ಐತಿ. ಅದು ಏನೇ ಇದ್ರೂ ನಾವು ಮನಸ್ಸು ಒಂದು ಇಟ್ಟುಕೊಂಡು ಹೋದ್ರೆ ಮಾತ್ರ ಗೆಲ್ಲಕ್ಕೆ ಸಾಧ್ಯ. ಮನಸ್ಸು ನಾವು ಎರಡು ಮಾಡಿದೇವಿ ಫೇಲ್ ಹಾಕಿವು, ಅಂಥ ಸ್ಥಿತಿ ನಮಗೆ ಬರಬಾರ್ದು. ಗುರುವಿನ ಮಕ್ಕಳು ಆದವ್ರಿಗೆ ಹೇಳಿ ಅದಕ್ಕೇನಪ್ಪ ಅಂತಂದ್ರೆ ಬಸವಣ್ಣ ಹೇಳ್ದಂಗೆ ಆ ರೀತಿ ಮೊದಲು ನಮ್ಮಲ್ಲಿ ಆ ಬುದ್ಧಿ ಬೇಕು, ತಿಳ್ಕೋಬೇಕು. ಯಥಾರ್ಥವಾಗಿರ್ತಕ್ಕಂಥ ಸ್ವರೂಪವನ್ನು ತಿಳ್ಕೊಳ್ಳೋದು ನಾವು ಏನಾರು ಮಾಡಾಕಿದ್ವಿ ಅಂದ್ರೆ ಏನಾರು ಆಕೈತಿ. ಅದಕ್ಕೇನಪ್ಪ ಅಂತಂದ್ರೆ ಅಂಥ ಸದ್ಬುದ್ಧಿ ಸಿದ್ಧಾರೂಢರು ಶಂಭುಲಿಂಗಪ್ಪಾಜಿ ಅವರು ನಮಗೆ ನಿಮಗೆ ಅಂತ ಯಥಾರ್ಥವಾಗಿರ್ತಕ್ಕಂಥ ಶಕ್ತಿ ಕೊಟ್ಟು ಈ ಒಳ್ಳೆಯ ಮಾರ್ಗದೊಳಗೆ ನಡೆಸಿ ಇಂಥ ಯಥಾರ್ಥವಾಗಿರ್ತಕ್ಕಂಥ ಸ್ಥಿತಿಯನ್ನು ಕೊಟ್ಟು ನಮ್ಮನ್ನು ನಿಮ್ಮನ್ನು ನಡೆಸಿ ಮುಕ್ತಿ ಮಾರ್ಗದಲ್ಲಿ ನಡೆಸಲಿ ಎಂಬುವಂಥ ಮಾರ್ಗವನ್ನು ಹೇಳ್ತಾ ನನ್ನೆರಡು ಮಾತುಗಳನ್ನು ಸದ್ಗುರುನಾಥನ ಕಡಿದಾರಿಗೆ ಅರ್ಪಿಸಿ ವಿರಾಮ. ಓಂ ತತ್ಸತ್ ಗುರುವೇ ನಮಃ.
ಧನ್ಯವಾದಗಳು ಪೂಜ್ಯರಿಗೆ.
ಮೇಂಟಿ ಸರ್ ಅದು ಇಲ್ಲ ಇಲ್ಲ ಇಲ್ಲ. ಬರ್ರಿ ಅಪ್ಪ, ಬರ್ರಿ, ಎದ್ದು ಎದ್ದು ಬರ್ರಿ. ಹಾಂ.
ಇವಾಗ ನೀನು ಒಂದೆರಡು ಮಾತು ಹೇಳಬೇಕು.
ಇಲ್ರಿ, ಅಂದ್ರ ಅವರು ಮಹಾರಾಷ್ಟ್ರಕ್ಕೆ ಹೋಗ್ಬೇಕು ಅವ್ರು, ಪಾಪ ಬೆಲಾಡಿ ಅವರು.
ಆಗ್ಲಿ ಟೈಮ್.
ನಾ ಮುಂದಿನ ಹುಣ್ಣಿಗೆ ಹೇಳ್ತೀನಿ ಖರೆ ಅವ್ರು, ಯಾಕಂದ್ರ ಅವ್ರಿಗೆ ಟೈಮ್ ಆಕೈತಿ. ನಮ್ಮ ಸರ ಇಂದ ಬಂದಾರ, ಅದಕ್ಕೆ ಒಂದು 10 ನಿಮಿಷ ಮಾತಾಡಿ ನೀವು, ಆಮೇಲೆ ನಮ್ಮ ಸಿದ್ಧಾರೂಢ ಮಾತಾಡ್ತಾರೆ. ನಾವೇನು ಹುಣ್ಣಿಗೊಮ್ಮೆ ಇರಂಗಿಲ್ಲ. ಚಲೋ ಹೇಳ್ತಾರ. ಬಂದು.
ಶ್ರೀ ಗುರುವೇ ಸತ್ಕ್ರಿಯೆಯ ಆಗರವೇ, ಸುಜ್ಞಾನ ಸಾಗರವೇ, ಎನ್ನ ಮತಿಗೆ ಮಂಗಳವಿತ್ತು ರಾಗದಿಂ ಬೇಗ ಕೃಪೆಯ. ಪ್ರಾತಸ್ಮರಣೀಯರಾಗಿರ್ತಕ್ಕಂಥ ಬಸವಾದಿ ಶಿವಶರಣರನ್ನು ಹೊರಮಂದಿರದಲ್ಲಿ ಧ್ಯಾನಿಸಿಕೊಂಡು ಸಿದ್ಧಾರೂಢರನ್ನು ಹೃದಯಾರೆ ಸ್ಮರಿಸಿ ಈ ಕ್ಷೇತ್ರದ ಅಧಿದೇವತೆಯಾಗಿರ್ತಕ್ಕಂಥ ಪರಮ ಪೂಜ್ಯ ಶಂಭುಲಿಂಗ ಮಹಾಸ್ವಾಮೀಜಿಯವರ ಚರಣಕಮಲಗಳಲ್ಲಿ ಎಡೆಮಣಿದು ಇವತ್ತಿನ ಮಾಸಿಕ ಶಿವಾನುಭವ ಈ ಚಿಂತನದಲ್ಲಿ ಭಾಗಿಗಳಾಗಿರ್ತಕ್ಕಂಥ ವೇದಿಕೆಯನ್ನು ಅಲಂಕರಿಸಿರುವ ಸಕಲ ಪೂಜ್ಯರೆಲ್ಲರಿಗೂ ಕೂಡ ನಮಸ್ಕರಿಸಿ, ಆತ್ಮೀಯ ಎಲ್ಲ ಶರಣ ಬಂಧುಗಳೇ, ನಿಮಗೂ ಕೂಡ ಶರಣ ಶರಣಾರ್ಥಿಗಳು. ಆತ್ಮೀಯರೇ, ಸಮಯ ಬಹಳ ಆಗಿದೆ. ಇಲ್ಲಿವರೆಗೆ ಗುರುವಿನ ಮಹತ್ವವನ್ನು, ಗುರುಗಳು ಹೇಗಿರಬೇಕು, ಶಿಷ್ಯರು ಹೇಗಿರಬೇಕು ಅನ್ನುವಂಥ ತತ್ವಭರಿತವಾಗಿರ್ತಕ್ಕಂಥ ನಿಜಗುಣರ ಯಾವ ಜ್ಞಾನ ಪ್ರತಿಪಾದನಾ ಸ್ಥಳದ ಮೊದಲನೇ ಪದ್ಯವನ್ನು ಆಧಾರವಾಗಿಟ್ಕೊಂಡು ಇವತ್ತ ಎಲ್ಲ ಸಕಲ ಪೂಜ್ಯರು ಕೂಡ ಅದರ ಮೇಲೆ ಬೋಧನೆ ಮಾಡಿದ್ದಾರೆ. ನಿಜಗುಣರು ಮೊದಲನೇ ಪದ್ಯದ ಶಿವಕಾರುಣ್ಯ ಸ್ಥಳದ ಪದ್ಯದಲ್ಲಿಯೇ ಮೊದಲನೇ ಪದ್ಯದಲ್ಲಿ ಹೇಳ್ಕೊಂಡು ಬಂದಿದ್ದಾರೆ ಗುರುವಿನ ಬಗ್ಗೆ. ಶ್ರೀ ಗುರು ವಚನ ಉಪದೇಶವನ್ನು ಆಲಿಸಿದಾಗಲೇ ನರನಿಗೆ ಮುಕ್ತಿ ಅಂತ. ಗುರುವಿನ ಬಿಟ್ಟ ಪ್ರತಿಯೊಬ್ಬರಿಗೂ ಕೂಡ ನಾವು ಏನು ಇಲ್ಲೆಲ್ಲ ಸೇರಿದ್ದೇವೆ, ನಮಗೆ ಮುಕ್ತಿ ಆಗ್ಬೇಕಾಗಿತ್ತಂದ್ರೆ ಗುರು ಬೇಕೇ ಬೇಕಾಗ್ತದೆ. ಕಡ್ಕೊಳ್ ಮಡಿವಾಳಪ್ಪ ಬಹಳ ಸುಂದರವಾಗಿ ಹೇಳ್ತಾರೆ ಅವರು, ಬಹಳ ನಿಷ್ಠುರ ತತ್ವಪದ ಹರಕಾರ ಅವರು. ಗುರು ಕರುಣೆ ಇಲ್ಲದವನ ಸ್ನೇಹ ಸಾಯಿ ತನಕ ಬೇಡ ಅಂತ ಹೇಳ್ತಾರ ಅವರು. ಅಂದ್ರೆ ಒಂದೇ ಸಾಲಿನಲ್ಲಿ ಗುರು ಕರುಣೆ ಆದವರೇ ಇಲ್ಲಿ ಎಲ್ಲ ಸೇರಿದ್ದೀರಿ ನೀವು. ಯಾವ ಗುರುಗಳಂದ್ರೆ ಪೂಜ್ಯ ಶಂಭುಲಿಂಗಪ್ಪಾಜಿಯವರು ಇಷ್ಟು ಬಳಗವನ್ನು ಬೆಳೆಸಿಬಿಟ್ಟಿದ್ದಾರೆ ಅವರು. ಗುರು ಅಂದ್ರೆ ಹೇಗಿರ್ಬೇಕು ಅನ್ನೋದನ್ನು ತಿಳಿಸಿಕೊಟ್ಟು ಬಿಟ್ಟಾರ ಅವರು. ಇನ್ನು ಮತ್ತೇನು ಮುಂದೆ ಹೇಳೋದು ಬೇಡ. ಯಾಕಂತಂದ್ರೆ ಗುರುಗಳು ಬರೀ ನಾವು ಕಾವಿ ಹಾಕಿದವ್ರಿಗಷ್ಟೇ ಗುರು ಅನ್ನಬೇಕಾಗಿಲ್ಲ, ಸಂಸಾರಿಕರು ಕೂಡ ಗುರುಗಳು ಇದ್ದಾರೆ ಅನ್ನೋದನ್ನ ಸ್ಪಷ್ಟವಾಗಿ ಬರೆದು ಬಿಟ್ಟಿದ್ದಾರೆ. ಮ್ಯಾಲಿನ ನೋಡಿ, ಆ ತತ್ವ ನೋಡ್ರಿ, ಅಲ್ಲಿ ನೋಡಿಬಿಟ್ರೆ ಗುರುತಾಗ್ತದ. ಸಂಸಾರಿಕರು ಕೂಡ ಉಪದೇಶ ಕೊಡ್ಲಿಕ್ಕೆ ಅವರು ಕೂಡ ಅಧಿಕಾರಸ್ಥರದಾರ ಅನ್ನೋದನ್ನ ಗುರುಗಳು ಹೇಳ್ಕೊಂಡು ಬಂದಿದ್ದಾರೆ. ಅದನ್ನೆಲ್ಲ ತಾವೆಲ್ಲ ಇಲ್ಲಿ ನಮ್ಮ ಬಸವರಾಜ ಮತ್ತು ಕಾಶಿಬಾಯಿ ಅಕ್ಕೋರು ಇದನ್ನೊಂದು ತತ್ವವನ್ನ ಜನರಿಗೆ ನಿತ್ಯ ಬೋಧನೆಯನ್ನು ಮಾಡ್ತಕ್ಕಂಥ ಇದೊಂದು ದೊಡ್ಡ ಕಾಯಕದಲ್ಲಿ ನಿರತರಾಗಿದ್ದಾರೆ ಅವರು. ದಂಪತಿಗಳು ಇರುವರು ಇದೇ ಹೇಳಿದ್ರಲ್ಲ, ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿರ್ಬೋದು ಶಿವಂಗಿ ಅಂದಂಗ ಅವರು ನಿತ್ಯ ಕಾಯಕ, ಅವ್ರದ್ದು ಉದ್ಯೋಗದ ಮಗ ಒಳ್ಳೆ ಏನಪ್ಪಾ ಅಂತಂದ್ರೆ ರಾಜಕಾರಣದಲ್ಲಿದ್ದಾರೆ, ತಾಯಂದಿರು ಆರಾಮ ಇರ್ಬೋದಾಗಿತ್ತು ಮನೆಯಲ್ಲಿ. ಯಾಕೆ ಈ ತತ್ವದೊಳಗೆ ಅವರು ಬಂದಾರಂತಂದ್ರೆ ಪ್ರತಿಯೊಬ್ಬರು ಗುರುವಿನ ಮಕ್ಕಳಾಗಬೇಕು, ಗುರುವಿನ ಕರುಣೆಯಿಂದಲೇ ನಮಗೆಲ್ಲ, ಗುರು ಕರುಣೆಯಿಂದಲೇ ನಮಗೆ ಮೋಕ್ಷದ ಅನ್ನೋದನ್ನ ಪ್ರತಿ ತಿಂಗಳು ಕೂಡ ಇದನ್ನೇ ನಮಗೆಲ್ಲ ಬೋಧನೆ ಮಾಡ್ತಾ ಬಂದಿದ್ದಾರೆ. ಇವತ್ತು ಬಹಳ ಮಹತ್ವದ ದಿನ ಅದ ರೀ. ಇನ್ನೊಂದು ಏನದ ಅಂತಂದ್ರೆ ಇವತ್ತು ದವನದ ಹುಣ್ಣಿಮೆ, ಇವತ್ತ 12ನೇ ಶತಮಾನದ ಮಹಾತಾಯಿ ಅಕ್ಕ ಮಹಾದೇವಿಯ ಜನ್ಮೋತ್ಸವ ಕೂಡ ಇವತ್ತು ತಾಯಿಂದಿರೆಲ್ಲ ಸೇರಿದ್ದೀರಿ. ಇವತ್ತ ಅಂತ ತಾಯಿ ಸ್ವರೂಪರಾಗಿರ್ತಕ್ಕಂಥ ತಾವು ಅಕ್ಕ ಮಹಾದೇವಿ ಬಹಳ ಸುಂದರವಾಗಿ ಹೇಳ್ತಾರೆ ನೋಡ್ರಿ. ಬಿಟ್ಟೆನೆಂದರು ಬಿಡದಿ ಮಾಯಿ, ಬಿಡದಿದ್ದರೆ ಬೆಂಬತ್ತಿತ್ತು ಮಾಯಿ, ಯೋಗಿಗೆ ಯೋಗಿನಿಯಾಯಿತ್ತು ಮಾಯೆ, ಸವನಂಗೆ ಸವನಿಯಾಯಿತ್ತು ಮಾಯೆ, ಯತಿಗೆ ಪರಾತಿ ಆಯಿತು ಮಾಯೆ, ನಿನ್ನ ಮಾಯಿಗೆ ನಾನು ಅಂಜುವವಳಲ್ಲ ಚನ್ನಮಲ್ಲಿಕಾರ್ಜುನ ದೇವ ನಿಮ್ಮಾಣಿ ಅಂತ. ಎಂಥ ಮಾಯೆ ಇದ್ರೂ ಕೂಡ ನಿನಗ ನಾ ಅಂಜುವವಳಲ್ಲ. ಅಷ್ಟು ದಿಟ್ಟತನದಿಂದ ಹೇಳಿರ್ತಕ್ಕಂಥ ಆ ತಾಯಿಯ ಸ್ಮರಣೆ ಕೂಡ ಇವತ್ತದ. ಅವಳನ್ನು ನಾವು ನೀವೆಲ್ಲರೂ ಇವತ್ತ ಸ್ಮರಣೆ ಮಾಡಬೇಕಾಗ್ತದೆ. ಗುರುವಿನ ಬಗ್ಗೆ ಬಹಳಷ್ಟು ಉಪದೇಶಗಳಾಗ್ಯಾವ ಇವತ್ತ. ಅದ್ರ ಜೊತೆಗೆ ಇವತ್ತ ಆ ತಾಯಿಯ ಒಂದಿಷ್ಟು ಸ್ಮರಣೆಯನ್ನು ಕೂಡ ನಾವು ನೀವೆಲ್ಲ ಮಾಡೋಣ ಅಂತ ಹೇಳ್ತಾ ಒಂದು ಸಣ್ಣ ಪದ್ಯವನ್ನು ಹಾಡೋದ್ರ ಮೂಲಕ ಆ ತಾಯಿ ಸ್ಮರಣೆ ಮಾಡೋಣ ನಾವು ನೀವೆಲ್ಲ.
ಆತ್ಮಜ್ಯೋತಿ ಅರಳಿ ನೀತಿ, ಆತ್ಮಜ್ಯೋತಿ ಅರಳಿ ನೀತಿ, ತತ್ವ ನುಡಿದ ತಾಯಿಯೇ, ತತ್ವ ನುಡಿದ ತಾಯಿಯೇ. ಆತ್ಮಜ್ಞಾನ ಪಡೆದ ಶರಣಿ, ಆತ್ಮಜ್ಞಾನ ಪಡೆದ ಶರಣಿ, ಅಕ್ಕ ಮಹಾದೇವಿಯೇ, ಅಕ್ಕ ಮಹಾದೇವಿಯೇ. ತ್ಯಾಗ ಯೋಗ ನಿನ್ನ ಮಾರ್ಗ ಎಂದು ಮುಂದೆ ಸಾಗಿದೆ, ಎಂದು ಮುಂದೆ ಸಾಗಿದೆ. ಭೋಗ ಭಾಗ್ಯಗಳನ್ನು ತೊರೆದು, ಭೋಗ ಭಾಗ್ಯಗಳನ್ನು ತೊರೆದು, ಇಂದು ಧರನೊಲಿಸಿದೆ, ಇಂದು ಧರನೊಲಿಸಿದೆ. ಕವನ ಹಾಡಿ ಶಿವನ ಕೂಡಿ, ಕವನ ಹಾಡಿ ಶಿವನ ಕೂಡಿ, ಭುವನವನ್ನು ಬೆಳಗಿದೆ, ಭುವನವನ್ನು ಬೆಳಗಿದೆ. ಮೌನ ಜ್ಞಾನ ಪೂಜೆಯಿಂದ, ಮೌನ ಜ್ಞಾನ ಪೂಜೆಯಿಂದ ಲಿಂಗದಡಿಯ ಸೇರಿದೆ, ಲಿಂಗದಡಿಯ ಸೇರಿದೆ. ಆತ್ಮಜ್ಯೋತಿ ಅರಳಿ ನೀತಿ, ತತ್ವ ನುಡಿದ ತಾಯಿಯೇ, ತತ್ವ ನುಡಿದ ತಾಯಿಯೇ. ಕನ್ನಡಕ್ಕೆ ಕಳೆಯ ತಂದ ನಿನ್ನ ಕಾವ್ಯ ಗರ್ಜನ, ನಿನ್ನ ಕಾವ್ಯ ಗರ್ಜನ. ಧನ್ಯ ಶರಣಿ ನಿನ್ನ ಜೀವನ ಚನ್ನ ಮಲ್ಲಿಕಾರ್ಜುನ, ಚನ್ನ ಮಲ್ಲಿಕಾರ್ಜುನ. ಹೃದಯ ತಿಮಿರ ನಶಿಸಿ ಅಮರ ದಿವ್ಯ ಜ್ಯೋತಿ ಬೆಳಗಿದೆ, ದಿವ್ಯ ಜ್ಯೋತಿ ಬೆಳಗಿದೆ. ಹೃದಯ ವೀಣೆ ಮೀಟಿ ಮಧುರ ವಾಣಿಯನ್ನು ಬೆಳಗಿದೆ, ವಾಣಿಯನ್ನು ಬೆಳಗಿದೆ. ಆತ್ಮಜ್ಯೋತಿಯರಳಿ ನೀತಿ, ತತ್ವ ನುಡಿದ ತಾಯಿಯೇ, ತತ್ವ ನುಡಿದ ತಾಯಿಯೇ. ಆತ್ಮಜ್ಞಾನ ಪಡೆದ ಶರಣಿ ಅಕ್ಕ ಮಹಾದೇವಿಯೇ, ಅಕ್ಕ.
ಮಹಾದೇವಿಯೇ. ಧನ್ಯವಾದಗಳು ತಮ್ಮೆಲ್ಲರಿಗೂ.
ಧನ್ಯವಾದಗಳು ಆತ್ಮೀಯರಾದ ಶ್ರೀ ಬಸವರಾಜ್ ಮೇಟಿ ಸರ್ಗೆ. ಇನ್ಮೇಲೆ
ಮಹಾದೇವ್ ಅವರು ಒಂದೆರಡು ಮಾತನ್ನು ಹೇಳ್ತಾರೆ.
ಟೈಮ್
4:50.
ಮಂಗಲದ ನಿಗಮವನು ಲಿಂಗ ತತ್ವಾಗಮವ ಸಂಗೀತ ಸರಸ.